Hi everyone, ಎಲ್ಲರೂ ಹೆಂಗದಿರಿ? Welcome back to Me and Maa Vlogs. ನಾ ಯಾರ ಹೊಸದಾಗಿ ಧ್ವನಿ ಕೇಳ್ಸಾತೈತಿ ವಿಡಿಯೋದಾಗ ಅಂತ ಅನ್ನತ್ತಿರ್ಬೇಕು ನೀವೆಲ್ಲರೂ. ನನ್ನ ಹೆಸರೇನು, ನಾ ಯಾರ ಅಂಥೇಳಿ ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಹಾಕತ್ತೀನಿ ನಂದು ಇಂಟ್ರೊಡಕ್ಷನ್ದ. ಆ ವಿಡಿಯೋ ಎಲ್ಲರೂ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ ನಾ ಯಾರು ಅಂತ ಹೇಳಿ. ಇಲ್ಲಿ ವಿಡಿಯೋದಾಗಿರೋ ಬೇಬಿ ಯಾರ ಅಂತ ಅನ್ನತ್ತಿರ್ಬೇಕು ನೀವೆಲ್ಲರೂ. ಬೇಬಿ ಹೆಸರೇನು, ಆಮೇಲೆ ಏಜ್ ಎಷ್ಟು, ನಾ ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀವಿ ಕಂಪ್ಲೀಟಾಗಿ. ಸೊ ನೆಕ್ಸ್ಟ್ ವಿಡಿಯೋ ನೋಡ್ರಿ ಎಲ್ಲರೂ. ನಾ ಯಾಕೆ ವಿಡಿಯೋ ಮಾಡತ್ತೀನಿ ಇವಾಗ ಅನ್ನೋದು ನಿಮಗೆ ಗೊತ್ತಾಗ್ತೈತಿ. ಬೇಬಿದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಇದ್ದು ನನ್ನ ಹತ್ರ, ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ಸಿತ್ತು ನಂಗೆ. ಸೊ ನಾ ಇವನ್ನೆಲ್ಲ ಹಾಕತ್ತೇನಿ ನೋಡ್ರಿ. ಇವಾಗ ಒಂದು ನೆಕ್ಸ್ಟ್ ವಿಡಿಯೋ ಕ್ಲಿಪ್ ಐತಿ, ಅದ್ರೊಳಗೆ Aishu ವಿಡಿಯೋ ಕಾಲ್ ಮಾಡಿದ್ಲ. ಅದ್ರೊಳಗೆ ಪಾಪು ಹೆಂಗೆ ಆಕಿ ಜೊತೆ ಮಾತಾಡತ್ತಿತ್ತು, ಆಮೇಲೆ ಎಷ್ಟು ನಗಾತಿದ್ದ ಆಕಿ ಧ್ವನಿ ಕೇಳಿದ್ರ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ. ಐಶುದ ಧ್ವನಿ ಕೇಳಿದ್ರೆ ಸಾಕ, ಅವ್ನು ನಗಾಕ್ ಚಾಲೋ ಮಾಡ್ತಾನ. ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ.
ಹಾಯ್ ಹಾಯ್ ಮಾಡಪ್ಪ. ಹಾಯ್. ಹಾಯ್ ಹಾಯ್ ಮಾಡ. ಹಾಯ್ ಮಾಡಪ್ಪ. ಅದು ಮತ್ತೆ ಒತ್ತುತ್ತ ನೋಡ. ಅಕ್ಕಿ ನೋಡಿದ್ರಲ್ಲ ನಗ್ತಾನ, ಅಕ್ಕಿ ನೋಡಿದ್ರೆ ನಗ್ತಾನ. ಏನ್ ಮಾಡತ್ತೀರಿ ಅಂತ ಕೇಳ. ಏನ್ ಮಾಡತ್ತೀರಿ? ಏನ್ ಮಾಡತ್ತೀರಿ? ಏನ್ ಅಡಿಗೆ ಮಾಡತ್ತೀರಿ? ಸಾಂಬಾರ. ಟೊಮೆಟೊ ಸಾಂಬಾರಾ?
ನೋಡು, ಓಟು ಅವನ ನಗಸು.
ಆಯ್ತು ಆಯ್ತು. ಅಲ್ಲಿ ನೋಡು, ಅಲ್ಲಿ ಹೇಳಕತ್ತಾನ ನಿನಗ. ಅವು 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 ಅತ್ತೆಮ್ಮ ಅತ್ತೆಮ್ಮ ಬಾ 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 ಅತ್ತೆಮ್ಮ ಅತ್ತೆಮ್ಮ ಬಾ ಬಾ ಅತ್ತೆಮ್ಮ. ನಿನಗೆ ಹೇಳಕತ್ತಾನ ಈಗ. ಅವ್ರನ್ನೆಲ್ಲ ಅವ್ರ ಮಮ್ಮಿ ಹೇಳಕತ್ತಾನ ಅವು ಅವು ಅವು.
ನೋಡಿದ್ರಲ್ಲ ಎಲ್ಲರೂ ಹೆಂಗೆ ನಗ್ತಾನವ ಅಂತ ಹೇಳಿ ಆಕಿ ಧ್ವನಿ ಕೇಳಿದ್ರ. ಆಕಿ ನೋಡಿದ್ರ ಸಾಕು ನಗಾಕ ಚಲೋ ಮಾಡ್ತಾನು. ಇವಾಗ ಈ ವಿಡಿಯೋ ಎಂಜಾಯ್ ಮಾಡಿರಿ ಅಂತ ಅನ್ಕೋತೇನು. ನಿಮಗೆ ಇದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ನಾವು ಹಿಂಗೆ ವಿಡಿಯೋ ಹಾಕೋತಾ ಇರ್ತೀವಿ, ಎಲ್ಲರೂ ಪ್ಲೀಸ್ ನೋಡ್ರಿ ಆ್ಯಂಡ್ ಸಪೋರ್ಟ್ ಮಾಡ್ಕೋತಾ ಇರಿ ನಮಗೆಲ್ಲರೂ. ಆಲ್ಸೋ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you so much.